ತಪಸ್ ಸಾಧನಾ ಯೋಜನೆ Rashtrotthana Parishat ನ ಅತ್ಯಂತ ಮಹತ್ವಾಕಾಂಕ್ಷೆಯ ಹಾಗೂ ಅತಿ ಹೆಚ್ಚು ಪ್ರಭಾವ ಬೀರಿರುವ ಯೋಜನೆಗಳಲ್ಲಿ ಒಂದು. ಈ ಯೋಜನೆಯಿಂದ ಹಲವಾರು ಬಾಲಕ ಬಾಲಕಿಯರ ಕನಸು ನನಸಾಗಿದ್ದು ಒಂದು ರೀತಿಯ ಪ್ರಭಾವವಾದರೆ, ಇನ್ನೊಂದು ಪ್ರಮುಖ ಪ್ರಭಾವವೆಂದರೆ ಈ ಯೋಜನೆಯು ಮಾದರಿ ಯೋಜನೆಯಾಗಿ ರೂಪುಗೊಂಡು ಇದೇ ರೀತಿಯ ಕಾರ್ಯ ಮಾಡಲು ಹಲವಾರು ಸಂಸ್ಥೆಗಳಿಗೆ ಸ್ಫೂರ್ತಿಯಾಗಿದೆ.
ಈಗ ನಾವು ಇದನ್ನು ಪ್ರಾರಂಭ ಮಾಡಿದಾಗ ಕೂಡ ಇದನ್ನು ಒಟ್ಟು ನಾವು ಯೋಚನೆ ಮಾಡಿದ್ದು, ನಾವೇ ಎಲ್ಲ ಕೆಲಸಗಳನ್ನು ಮಾಡಿಬಿಡ್ತೀವಿ, ಸಮಾಜದಲ್ಲಿರುವಂಥ ಎಲ್ಲ ಅವಕಾಶ ವಂಚಿತರಿಗೆ ಅವಕಾಶ ಕ್ರಿಯೇಟ್ ಮಾಡ್ತೀವಿ ಅಂತ ಏನಿಲ್ಲ. ಈಗ ನೋಡಿ, ಕಳೆದ ಹನ್ನೆರಡು ವರ್ಷದಲ್ಲಿ ನೀವು ಗಮನಿಸೋದಾದರೆ ಈ ರೀತಿ ಚಟುವಟಿಕೆ ಮಾಡಬಲ್ಲಂಥ ಅನೇಕ ಸಂಸ್ಥೆಗಳು ಮುಂದೆ ಬಂದಿದೆ. ಸರ್ಕಾರ ಕೂಡ ಅನೇಕ ಕ್ರಮಗಳನ್ನು ತಗೊಂಡಿದೆ. ಕೆಲವು ನವೋದಯಗಳಲ್ಲಿ ಕೂಡ ಇದನ್ನು ಮಾಡ್ತಾ ಇದ್ದಾರೆ. ಅಂದರೆ ಇದು ಈ ಯೋಜನೆಯ ಯಶಸ್ಸು ಇಲ್ಲಿ ಬಂದು ಯಾರು ಕಲಿತು ಮುಂದೆ ಬಂದಿದ್ದಾರೆ ಅವರು ಅಷ್ಟೇ ಅಲ್ಲ, ಆದರೆ ಇಂಥದ್ದೊಂದು ಯೋಜನೆ ಇರಬೇಕು ಅನ್ನೋ ಮಾದರಿ ಯೋಜನೆಯನ್ನು ನಾವೇನು ಮಾಡಿದ್ವಿ, ಇದು ತುಂಬ ಮಕ್ಕಳಿಗೆ ಅನುಕೂಲ ಆಗ್ತಾ ಇದೆ. ಯಾಕೆಂದರೆ ಅನೇಕರು ಇದೇ ರೀತಿ ಕೆಲಸಗಳನ್ನು ಈಗ ಮಾಡೋಕ್ಕೂ ಶುರು ಮಾಡಿದ್ದಾರೆ.
ನಾನು ಸಂತೋಷದಲ್ಲಿ ಹೇಳಬೇಕಾದ್ರೆ ಇವತ್ತು ತಪಸ್ ಮಾದರಿಯಲ್ಲಿ ಪ್ರಾಯಶಃ ಇಡೀ ರಾಜ್ಯದಲ್ಲಿ ಒಂದು ಸಾವಿರಕ್ಕಿಂತ ಹೆಚ್ಚು ಮಕ್ಕಳಿಗೆ ವ್ಯವಸ್ಥೆಯನ್ನು ಬೇರೆ ಬೇರೆಯವರು ಮಾಡಿಕೊಡ್ತಾ ಇದ್ದಾರೆ. ಒಳ್ಳೆ ಪರ್ಸೆಂಟೇಜ್ ತಗೊಂಡಂತಹ ಮಕ್ಕಳಿಗೆ ಅದು ಮಂಗಳೂರಿನ ಅನೇಕ ಕಾಲೇಜುಗಳು ಇದಕ್ಕೆ ಮುಂದೆ ಬಂದಿವೆ, ಬೇರೆ ಬೇರೆ ಕಡೆಯೂ ಮುಂದೆ ಬಂದಿವೆ. ಹಾಗಾಗಿ ಒಂದು ಮಾಡೆಲ್ ನಾವು ಏನು ನಿರ್ಮಾಣ ಮಾಡಿದ್ವಿ ಅದು ಅನುಕರಣೀಯವಾಗಿ ಬೇರೆಯವರು ಮಾಡುವಂತಾದರೆ ಅದು ಒಂದು ಸಮಾಜದಲ್ಲಿ ಒಳ್ಳೆಯ ಉದಾಹರಣೆ ಅಂತ ನಾನು ಅಂದ್ಕೊಳ್ತೇನೆ.
ಸ Rashtrotthana ದ ಎಲ್ಲ ಪ್ರಕಲ್ಪಗಳಲ್ಲೂ ಅದೇ ಯೋಚನೆ ಇರೋದು. ನಾವು ಮಾದರಿ ಯೋಜನೆಗಳನ್ನು ಮಾಡಬೇಕು ಮತ್ತು ಇನ್ನೂ ಅನೇಕರು ಇವರನ್ನ ತಗೊಳ್ಳೋ ಹಂಗಾಗಬೇಕು, ಅದ್ರ ಮೂಲಕ ನಾವು ಇಡೀ ಸಮಾಜವನ್ನು ತಲುಪಬೇಕು ಅಂತ. ಬಹುಶಃ ಆ ಕೆಲಸ ಇದರಲ್ಲಾಗಲೇ ನಡೆಯೋಕ್ಕೆ ಶುರುವಾಗಿದೆ ಅಂತ ನನಗೆ ಕಾಣಿಸುತ್ತೆ.